ಹೀರೋ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ತುಂಬಾ ಜನ ಬಂದಿದ್ದಾರೆ. He wanted to thank them. ಅವರು ಹೀರೋ Hero audience.
ಯಾರು?
ಒಂದಷ್ಟು ಜನ ಸರ್. ಮೊದಲನೇದಾಗಿ ಆ, ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆ ಮಿತ್ರರಿಗೆ ತುಂಬ ತುಂಬ ಧನ್ಯವಾದಗಳು ಸರ್. ಹಾಗೆಯೇ ನಾವು ಕರೆದಿದ್ದ ತಕ್ಷಣ ಬಂದಿರತಕ್ಕಂಥ ಒಂದಷ್ಟು ಜನ ಕಪಲ್ಸ್ ಆಗಿರ್ಬೋದು, ಸಿಂಗಲ್ಸ್ ಆಗಿರ್ಬೋದು, ಇಲ್ಲ ಲವ್ ಫೇಲ್ಯೂರ್ಗಳಾಗಿರ್ಬೋದು, ಲವರ್ಸ್ ಆಗಿರ್ಬೋದು, ಎಲ್ಲರಿಗೂ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿ ಬಂದು ನಿಮಗೆ ಸಿನಿಮಾ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಒಂದು ಸ್ಟೇಜ್ ಮೇಲೆ ಬಂದು ಹಂಚ್ಕೊಂಡಿದ್ದೀರಾ. ಸೊ ನಿಮ್ಮ ಒಂದು ಪ್ರತಿಕ್ರಿಯೆಗಳೇನಿದೆ ಅದು ನಮಗೆ ತುಂಬ ತುಂಬ ಸಹಾಯ ಆಗುತ್ತೆ ಜನರನ್ನ ತಲುಪಿಸೋ ಒಂದು ನಿಟ್ಟಿನಲ್ಲಿ. So thank you, thanks to everyone. ಹಾಗೆಯೇ ನಮ್ಮ ಸ್ಯಾಂಡಲ್ವುಡ್ ಸಲ್ಗ ವಿಜಯ್ ಕುಮಾರ್ ಸರ್ ಅವ್ರು ನಮ್ಮ ಸಿನಿಮಾ ಪ್ರೆಸೆಂಟ್ ಮಾಡ್ತಿದ್ದಾರೆ. ಸರ್, ಏನಿಲ್ಲ, ಒಂದು ಸಿನಿಮಾ ಮಾಡೋದು ಇನಿಷಿಯಲಿ ಅನ್ಕೊಂಡಿದ್ವಿ ಸಿನಿಮಾ ಮಾಡೋದು ತುಂಬ ಕಷ್ಟ ಗುರು, ಸಿನಿಮಾ ಮಾಡೋಕ್ಕೆ ಏನೋ ನೆಕ್ಸ್ಟ್ ಲೆವೆಲ್ ಎಫರ್ಟ್ ಹಾಕಬೇಕು ಹಂಗೆ ಹಿಂಗೆ ಅಂತ. ನಿಜ, ಅದು ಅದು ತಪ್ಪೇನಿಲ್ಲ, ಅದು ಸತ್ಯ, ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಸಿನಿಮಾ ಮಾಡಾದ್ಮೇಲೆ ಅನ್ಸುತ್ತೆ ಏನಂತ ಹೇಳಿದ್ರೆ, ಸಿನಿಮಾ ಮಾಡೋದಕ್ಕಿಂತ ಸಿನಿಮಾನ ಜನರನ್ನ ಜನರಿಗೆ ತಲುಪಿಸೋದಿದೆಯಲ್ಲ, ಅದು ಅದಕ್ಕಿಂತ ದೊಡ್ಡ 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 ಎಫರ್ಟ್ ಬೇಕು ಸರ್. ತುಂಬ ಕಷ್ಟ, ಅದು ಆಗೋದಿಲ್ಲ. ಅದರಲ್ಲೂ ನಮ್ಮಂಥ ಹೊಸಬರಿಗೆ, ಎಲ್ಲರೂ ಹೊಸಬರೇ ಮಾಡಿರುವಂಥ ಒಂದು ಸಿನಿಮಾಗೆ, ಯಾವುದೇ ಒಂದು ಮುಖ ಪರಿಚಯ ಇಲ್ಲದೆ ಅಂತ ಒಂದು ಸಿನಿಮಾಗಳಿಗೆ ಜನರನ್ನ ರೀಚ್ ಮಾಡೋದು ಅಷ್ಟು ಈಸಿ ಅಲ್ಲ ಸರ್. ಏನು ಮಾಡಬೇಕು ನಾವು ಜನರನ್ನ ತಲುಪಿಸ್ಬೇಕು ಅಂದ್ರೆ ಏನು ಮಾಡಬೇಕು ಗೊತ್ತಾಗ್ತಿರ್ಲಿಲ್ಲ. ಏನು ಏನಾದರೂ ಒಂದು ಮಾಡಬೇಕು, ನಮ್ಮ ಒಂದು ಕರ್ನಾಟಕದಾದ್ಯಂತ ನಮ್ಮ ಕನ್ನಡ ಪ್ರೇಕ್ಷ ಪ್ರೇಕ್ಷ ಏನೋ ಪ್ರೇಕ್ಷಕರಿಗೆ, ಅಭಿಮಾನ ದೇವ್ ದೇವರುಗಳಿಗೆ ನಾವು ತಲುಪಿಸ್ಬೇಕು ಅಂತಂದಾಗ ಪ್ರಯತ್ನ ಒಂದು ಹಲವು ಪ್ರಯತ್ನಗಳಾದ್ಮೇಲೆ ನಮ್ಮ ಒಬ್ಬ ಗೆಳೆಯನ ಮುಖಾಂತರ ಸರ್ನ ಮೀಟ್ ಮಾಡಿದ್ವಿ. ಸರ್, ಈ ಥರ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ, ನೀವು ಪ್ರೆಸೆಂಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಸರ್, ಜನರಿಗೆ ಗೊತ್ತಾಗುತ್ತೆ. ನಮ್ಗೆ ಈಗ ಹೆಂಗಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಸಿನಿಮಾ ಹಿಟ್ ಆಗೋದು ಇನ್ನೊಂದಾಗೋದು ಅದೆಲ್ಲ ಗೊತ್ತಿಲ್ಲ ಸರ್, ಜನರು ಜನರಿಗೆ ತಲುಪಿಸಿದ್ರೆ ಸಾಕು ಸಿನಿಮಾ, ಜನರಿಗೆ ಗೊತ್ತಾದ್ರೆ ಸಾಕು ಸಿನಿಮಾ ಅನ್ನೋ ಒಂದು ರೇಂಜಿಗೆ ಬಂದ್ಬಿಟ್ಟಿದೀವಿ ಸರ್. ಇವತ್ತಿನ ಒಂದು ಕಾಲದಲ್ಲಿ ನಮ್ಮ ಸಿನಿಮಾ ಅಂತಲ್ಲ ಸರ್, ಯಾವುದೇ ಒಂದು ಚಿಕ್ಕ ಸಿನಿಮಾಗಳು ಅಂತ ಹೇಳಿದ್ರೆ star face no face of the film ಇಲ್ಲದೆ ಅಂತ ಯಾವುದೇ ಒಂದು ಸಿನಿಮಾಗಳಿಗೆ ಇದೇ ಒಂದು ಪರಿಸ್ಥಿತಿ ಇದೆ. ಈ ತರ ಇವತ್ತು ನಮ್ಮ ಸಿನಿಮಾಗೆ ನಮ್ಮ ಬೆನ್ನ ಹಿಂದೆ ಬಂದು ನಮ್ಮ ವಿಜಯ್ ಕುಮಾರ್ ಸರ್ ನಮ್ಮ ಜೊತೆ ನಿಂತಿದ್ದಾರೆ. ಸರ್ ಸರ್ ಎಷ್ಟೇ ಎಷ್ಟೇ thanks ಧನ್ಯವಾದಗಳಿದ್ರು ಕೂಡ ಸ ಕಮ್ಮಿ ಆಗೋದಿಲ್ಲ ಸರ್. ಕೋಟಿ ಕೋಟಿ ನಮನಗಳು sir. Thank you so much. ನಿಜವಾಗ್ಲೂ ಏನೋ ಅವ್ರ ಸಿನಿಮಾ ನೋಡಿ ಅವ್ರಿಗೆ ಇಷ್ಟ ಆಗಿ ಏನೋ ಎಲ್ಲ ಏನೋ ಒಂದು ಅವ್ರ ದರ್ಶಕರು ಬೇರೆ ಎರಡು ಸಿನಿಮಾ ಸೂಪರ್ ಸೂಪರ್ ಹಿಟ್ ಹೊಡೆದಿದ್ದಾರೆ. ನೋಡಾದ್ಮೇಲೆ ಅವ್ರಿಗೆ ಇಷ್ಟ ಆಗಿರೋ ಅಂತ ಹೇಳಿದ್ರೆ ನಮ್ಗೊಂಥರ ಸರ್ಟಿಫೈಡ್, ಏಯ್ ಸಿನಿಮಾ ಚೆನ್ನಾಗಿದೆ ಗುರು ಅಂತ. Thank you sir, ನಿಜವಾಗ್ಲೂ.
Yes, thank you Anjan Ramachandra, ಚಿತ್ರದ ನಾಯಕ ನಟ. ಆಲ್ the very best, ಒಳ್ಳೇದಾಗ್ಲಿ, Good luck.
Sir. ಸಣ್ಣ ವಿಷಯ ಅಲ್ಲ ಸರ್, ನಿಜವಾಗ್ಲೂ ನಿಜವಾಗ್ಲೂ ಸಣ್ಣ ವಿಷಯ ಅಲ್ಲ. ಇಂಥ ಒಂದು ಸ್ಟಾರ್ ಬಂದು ಒಂದು ಚಿಕ್ಕ ಸಿನಿಮಾ ಪಕ್ಕದಲ್ಲಿ ನಿಂತ್ಕೊಂಡು ಇವರು ಒಂದು ಹೊಸಬ್ರಿಗೆ ಒಂದಷ್ಟು ಸಾಥ್ ಕೊಡ್ತೀನಿ, ಮಾತಾಡ್ತೀನಿ ಅನ್ನೋದು ಸಣ್ಣ ವಿಷಯ ಅಲ್ಲ ಸರ್. ಎಲ್ರು ಅಂದ್ರೆ ಎಲ್ರು ಮಾಡ್ಬೇಕು ಅಂತ ಹೇಳ್ತಿಲ್ಲ, ಸಿನಿಮಾ ಇಷ್ಟ ಆದ್ರೆ ಮಾಡಿ ಸರ್, ಹೊಸಬ್ರಿಗೆ ಸಪೋರ್ಟ್ ಮಾಡಿ. ಗೊತ್ತಾಗೋದಿಲ್ಲ ಸರ್, ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ಮಕ್ಕುಗಿರಿ ಮುಗಿಸ್ಕೋತೀವಿ. ಸಿನಿಮಾ ಚೆನ್ನಾಗಿದ್ರೆ ಸಪೋರ್ಟ್ ಮಾಡಿ sir, please. This is my kind request ಎಲ್ಲ ಒಂದು ಕನ್ನಡ ಪ್ರೇಕ್ಷಕರಿಗೆ, ಮಾಧ್ಯಮ ಮಿತ್ರರಿಗೆ. ನಮಗೊಂದು ವಿಸಿಬಿಲಿಟಿ ಕೊಡಿ, ಜನರಿಗೆ ತೋರಿಸಿ, ಜನರಿಗೆ ಒಂದು ಸಿನಿಮಾ ಇದೆ ಅಂತ ಹೇಳಿ sir. Thank you, thank you so much, thank you.
Thank you Anjan, ಧನ್ಯವಾದಗಳು. ಚಿತ್ರದ ನಾಯಕ ನಟಿ ಶ್ರಾವಣಿ ಕೃಷ್ಣವೇಣಿ ಅವರು.
ಅದೇ ಈ ಸಿನಿಮಾನ ಪ್ರಿಯ ಖುಷಿಯಾಗಿದ್ದು ಹೊಂಬಾಳೆ ಫಿಲ್ಮ್ಸ್ ಅವರು ವಿಜಯ್ ಸರ್ ಇವ್ರಿಗೆ ಗೈಡ್ ಮಾಡಿದ್ರಂತೆ ಅವ್ರ ಟೀಮ್ಗೆ, ಇವ್ರಿಗೆ ಸಪೋರ್ಟ್ ಮಾಡಿ ಅಂತ. So thank you Vijay sir. ಅಷ್ಟು ಪ್ಯಾನ್ ಇಂಡಿಯಾ ಅಂತ ದೊಡ್ಡ ದೊಡ್ಡ ಸಿನಿಮಾ ಮಾಡುವಂಥ ನಿಮ್ಮ ಮನಸ್ಸು, ನಿಮ್ಮ ಒಳ್ಳೆತನ ಇವತ್ತು ಈ ಹುಡುಗರ ಮೇಲೆ ತಾವು ಹೇಳಿದ್ರಂತೆ ಈ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ. ಸೊ ಹಂಗಾಗಿ ನಿಮ್ಮ ದೊಡ್ಡ ಗುಣ ಇಲ್ಲೇ ನಮಗೆ ಕಾಣ್ತಾ ಇದೆ. ಸೊ ಹಂಗಾಗಿ ಮಾಧ್ಯಮದ ಮೂಲಕ ನಾನು ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you Vijay sir. ಜೊತೆಯಲ್ಲಿ ನಾನು ಅದೇ ವಿಜಯ್ ಸರ್ಗೂ ರಿಕ್ವೆಸ್ಟ್ ಮಾಡ್ಕೋತೀನಿ. ಇವತ್ತು ನಿಮಗೆ ಗೊತ್ತು ಡಿಸ್ಟ್ರಿಬ್ಯೂಷನ್ ಹೇಗೆ ಆಗ್ತಾ ಇದೆ, ಏನೇನು ನಡೀತಾ ಇದೆ ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತು. ಸೊ ಹಾಗಾಗಿ ಈ ಮಕ್ಕಳಿಗೆ ತುಂಬ ಜಾಸ್ತಿನೇ ಬೇಡ, ಕಡಿಮೆ ಥಿಯೇಟರ್ಸ್ನ ಕೊಟ್ಟು ಈ ಸಿನಿಮಾನ ನಿಲ್ಲಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ತುಂಬ ಚೆನ್ನಾಗಿ ಎಲ್ರಿಗೂ ಮುಟ್ಟಂಗಾಗಲಿ ಅಂತ ನನ್ನ ಕೋರಿ ರಿಕ್ವೆಸ್ಟು. ಥಿಯೇಟರ್ಸ್ ಕಡಿಮೆ ಇರಲಿ, ಜನ ಬರೋಕ್ಕೆ ಸ್ಟಾರ್ಟ್ ಮಾಡಲಿ. ದಯಮಾಡಿ ಥಿಯೇಟ್ರಿಂದ ತೆಗೆಸ್ಬೇಡಿ. ಕೆಲವು ಡಿಸ್ಟ್ರಿಬ್ಯೂಟ್ರ್ ಪಾಪ ಗೊತ್ತಾಗಲ್ಲ, ಈ ಸಿನಿಮಾ ತೆಗೆದುಬಿಡ್ತೀವಿ, ಆ ಸಿನಿಮಾ ತೆಗೆದುಬಿಡ್ತೀವಿ ಅಂತ ಮಾತಾಡ್ಬೋದು ಬಹುಶಃ. ಸೊ ತಾವು ಕಡಿಮೆ ಥಿಯೇಟರ್ಸ್ನೇ ಕೊಡಿಸಿ, ಕಡಿಮೆ ಥಿಯೇಟರ್ಸ್ನ ಕೊಡಿಸಿ ಸಿನಿಮಾನ ನಿಲ್ಸೋಕ್ಕೆ ನಾವೆಲ್ಲರೂ ಪ್ರಯತ್ನ ಪಡೋಣ. ತಾವು ಬಂದು ಒಂದ್ಸರಿ ಸಿನಿಮಾ ನೋಡಿ Vijay sir. Thank you very much.
Sir, ಕ್ಷಮೆ ಇರಲಿ, ಅದನ್ನ ಹೇಳೋದು ಮರ್ತೆ ನಾನು. ಹೊಂಬಾಳೆ ಫಿಲ್ಮ್ಸ್ ಏನೋ ನಮ್ಗೆ ಏನು ಸಪೋರ್ಟ್ ಮಾಡ್ತಿದ್ದಾರೆ ಡಿಸ್ಟ್ರಿಬ್ಯೂಷನ್ ವೈಸ್, ನಿಜವಾಗ್ಲೂ ಅಂತ ಒಂದು ಸಂಸ್ಥೆ ನಮ್ಗೆ ಇವತ್ತು ಥಿಯೇಟರ್ ಸೆಟ್ ಲೈಕ್ ಥಿಯೇಟರ್ ಸೆಟಪ್ನ ನಮ್ಗೆ ಮಾಡ್ಕೊಡ್ತಿರೋದು ತುಂಬ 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 ದೊಡ್ಡ ವಿಷಯ. ಅವ್ರಿಗೂ ಕೂಡ ಏನೋ ಅವರು ಸಿನಿಮಾ ನೋಡಿ ಹೊಸಬರು ಮಾಡಿದ್ರು ಕೂಡ ಒಳ್ಳೆ ಸಿನಿಮಾ ಮಾಡಿದ್ದಾರೆ ಒಂದು ಅನ್ನೋ ಒಂದು ಉದ್ದೇಶಕ್ಕೆ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you, thank you so much sir. ನಿಜವಾಗ್ಲೂ ನಿಮ್ಮ ಒಂದು ಈ ಸಹಕಾರ ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ಏನಕ್ಕಂದ್ರೆ ಒಂದು ಹೊಸಬ್ರು ಹೇಳಿದ್ನಲ್ಲ ಆಗಲೇ, ಹೊಸಬ್ರು ಸಿನಿಮಾ ಜನರ ಹತ್ರ ತಗೊಂಡೋಗೋದೇ ತುಂಬಾ ಕಷ್ಟ ಅಂತ ಸಿ ಅಂತ ಒಂದು ಇದರಲ್ಲಿ ನಮ್ಮ ಜೊತೆ ನಿಂತು ನಮಗೊಂದಷ್ಟು ಥಿಯೇಟರ್ಸ್ ಕೊಡಿಸ್ತಿದ್ದೀರಾ. Thank you sir, thank you, thank you, thank you so much.
ಸರ್, ನಾನು ಜಸ್ಟ್ ಒನ್ ಮಿನಿಟ್ ತೊಗೊತಿದ್ದು ಸರ್. ಫಸ್ಟ್ಲಿ ಮೀಡಿಯಾದವರಿಗೆ thank you so much. ಇಲ್ಲಿ ನಾವು ಕರೆದಿದ ತಕ್ಷಣ ಬಂದು ಎಲ್ಲರೂ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ನಮ್ಮ ಮೂವಿಗೆ ಬಂದು ಸಪೋರ್ಟ್ ಮಾಡ್ತಿದ್ದೀರಾ, thank you so much. Firstly Vijay sir, ನಾನು ನಿಮ್ಮ ಬಗ್ಗೆ ಮಾತಾಡಬೇಕು ಅಂದರೆ ನಾನು ಫಸ್ಟು ನಮ್ಮ ದುನಿಯಾ ಮೂವಿನ ಹೇಳಬೇಕು ಅನ್ಕೊತಾ ಇದ್ದೀನಿ sir. Duniya movie first movie ಆದರೂ ನಮ್ಮ ಕನ್ನಡ ಜನತೆ ಅದನ್ನು ಅಷ್ಟು ಚೆನ್ನಾಗಿ ತಗೊಂಡು ಅಷ್ಟು ದೊಡ್ಡ ಹಿಟ್ ಮಾಡಿರೋದಕ್ಕೆ ಸರ್ ಇಲ್ಲಿ ಬಂದು ಮತ್ತೆ ಅಷ್ಟು ಚೆನ್ನಾಗಿರೋ ಮೂವೀಸ್ ಮಾಡೋದಕ್ಕೆ ದಾರಿ ಕೊಟ್ಟಿದ್ದೀರಾ. ಸೊ ಫಸ್ಟ್ ಮೂವಿ ಆದ್ರೂ ಅದ್ರ ಗೆದ್ಸಿದ್ದೀರಾ. ಸೊ ನಮ್ಮ ಮೂವಿ ಅಷ್ಟೇ ಚೆನ್ನಾಗಿರು ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಸರ್ ಬಂದು ನಮ್ಮ ಮೂವಿನ ಪ್ರೆಸೆಂಟ್ ಮಾಡ್ತಿದ್ದಾರೆ. Thank you so much sir. ಮತ್ತು ನಮಗೆ ಒಂದು ಸಲಗಾನೆ ಒಂದು ಫಾರೆಸ್ಟಲ್ಲಿ ಒಂದು ರೋಡ್ ಥರ ಹಾಕಿರುತ್ತೆ ಯಾವಾಗಲೂ, ಹಂಗೆ ನಮಗೆ ಒಂದು ದೊಡ್ಡ ದಾರಿ ದೀಪವಾಗಿ ನಿಂತಿದ್ದೀರಾ sir. Thank you, thank you so much. ನಮ್ಮ ಮೂವಿಗೆ ಲೈಕ್ ಸ್ಟಬಾನ್ ಹಾರ್ಟ್ನ ಯೂನಿವರ್ಸ್ ಯಾವಾಗೂ ಬಿಡಲ್ಲ ಅಂತ ಹೇಳ್ತಾರೆ. ಅಂತ ಒಂದು ಹಾರ್ಟ್ ನಮ್ಮ ಹೀರೋ ಅವ್ರದ್ದು. ಒಬ್ಬನಾಗಿ ಬಂದು ನಿಂತು ಇಷ್ಟು ಜನನ ಪುಲ್ ಮಾಡಿದ್ದಾರೆ. ಇಟ್ ಅದು ಸಾಮಾನ್ಯ ವಿಷಯ ಅಲ್ಲ. ಮೂವಿಯಲ್ಲಿರೋರಿಗೆ, ಅದನ್ನ ಸ್ಟ್ರಗಲ್ ಮಾಡ್ತಿರೋರಿಗೆ ಆತ ಆತನ ಸ್ಟ್ರಗಲ್ ಎಲ್ಲರಿಗೂ ಗೊತ್ತಾಗುತ್ತೆ. ಅಂಡ್ ಇಷ್ಟು ಜ ಆತನಿಗೆ ಒಂದು ಫ್ಯಾಮ್ಲಿ ಬಂದು ನಿಂತು ಇಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. Thank you so much. First ನಾನು ಓನ್ಲಿ ನಮ್ಮ ಮೂವಿ ಬಗ್ಗೆ ಮಾತಾಡ್ಬೇಕು ಅನ್ಕೊತಾ ಇದ್ದೀನಿ. ಲವ್ ರೆಡ್ಡಿ ಮೂವಿ ಒಂದು ನಾವು ಒಂದು ಹುಡುಗ ಯಾವುದೋ ಒಬ್ಬ ಹುಡುಗಿನ ಇಷ್ಟಪಡ್ತಾ ಇದ್ದಾನೆ ಅಂದರೆ ಆ ಹುಡುಗಿನ ಪಡೆಯೋದಕ್ಕೆ ನಾನಾ ಕಷ್ಟ, ಎಲ್ಲ ಕಷ್ಟನೂ ಮಾಡ್ತಾನೆ. ಅದೇ ಒಂದು ಹುಡುಗಿ ಒಬ್ಬ ಹುಡುಗನ ಇಷ್ಟಪಟ್ಟಿದ ಮೇಲೆ ಅವಳು ಆ ಹುಡುಗನಿಗೋಸ್ಕರ ಏನಾದರೂ ಮಾಡ್ತಾಳೆ ಅಂತ ಒಳ್ಳೆ ಸಂದೇಶ ಇರೋ ಮೂವಿ ನಮ್ಮ ಮೂವಿ. ಯಾವುದೇ ಒಬ್ಬರಿಗೆ ಗೊತ್ತು ಗುರಿ ಏನು ಇಲ್ದಿದ್ದಂಗೆ, ಅವನು ಏನು ಥಿಂಕ್ ಮಾಡ್ದಿದ್ದಂಗೆ, ಅವ್ನಿಗೆ ಲವ್ವೇ ಬೇಕು, ಅದಾದ್ಮೇಲೆ ನನ್ನ ಪ್ರಪಂಚ, ಅದಾದ್ಮೇಲೆ ನಾನು ಏನನ್ನ ಮಾಡ್ಕೋಬೋದು, ಅಷ್ಟು ಸ್ಟಬಾನ್ ಇರೋ ಹುಡುಗ ಅವನ ಲೈಫಲ್ಲಿ ಏನಾಗುತ್ತೆ, ಒಂದು ಪ್ರೀತಿಸೋರು ಪ್ರತಿಯೊಬ್ಬರು ಎಲ್ಲರೂ ಬಂದ್ಬಿಟ್ಟು ನಮ್ಮ ಮೂವಿನ ನೋಡಿ, ನಾವೆಲ್ಲರೂ ಹೊಸಬ್ರು ಆದರೂ ನೋಡಿರೋರೆಲ್ಲರೂ ಹೇಳ್ತಿದ್ದೀರಾ ನೀವು ಹೊಸಬ್ರ ಥರ ಮಾಡಿಲ್ಲ ಅಂತ. ಬಟ್ ನಮಗೆ ನಮ್ಮ ವಿಜಯ್ ಸರ್ ಸಾಥ್ ಇರೋದ್ರಿಂದ ನಾವು ಅನ್ ಇನ್ನಷ್ಟು ಜನಕ್ಕೆ ನಮ್ಮ ಮೂವಿನ ರೀಚ್ ಮಾಡಿಸ್ಬೋದು ಅಂತ ನಮಗೆ ಭರವಸೆ ಇದೆ. ಪ್ಲೀಸ್ ನೀವೆಲ್ಲರೂ ಬಂದು ಥಿಯೇಟರ್ಸಲ್ಲಿ ನಮ್ಮ ಮೂವಿನ ನೋಡಿ. ಚಿಕ್ಕವ್ರ ಸಿನಿಮಾ, ಬಟ್ ನಿಮ್ಮ ಸಪೋರ್ಟ್ ಮಾಡಿದ್ರೆ ಅದು ದೊಡ್ಡ ಸಿನಿಮಾ ಆಗುತ್ತೆ. ಅದು ದೊಡ್ಡ ಸಿನಿಮಾ ಆಗೋ ಅಷ್ಟು ಕೆಪಾಸಿಟಿ ನಮ್ಮ ಮೂವಿಗಿದೆ ಅಂತ ನಾವೆಲ್ಲರೂ ನಂಬ್ತಾ ಇದ್ದೀವಿ. ಪ್ಲೀಸ್ ಎಲ್ಲರೂ ಬಂದು ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ. Thank you so much.
Thank you Shravani Krishnaveni, all the very best ನಿಮಗೆ.
ಇನ್ನೊಂದೆರಡು ನಿಮಿಷ ಮಾತಾಡ್ತೀನಿ ಸರ್. ನಾನು
ಆಲ್ಮೋಸ್ಟ್ ಏ ರಿಚ್ ಕಿಡ್, ಇವ್ರ ಜೊತೆ ಒಂದು ರೀಲ್ ಮಾಡೋ ಆಮೇಲೆ.
ಸರ್, ನಾನು ಸಿನಿಮಾ ಬಗ್ಗೆ ಎಮೋಷ್ನಲ್ ಆಗಿ ಇಲ್ಲ, ಸಿನಿಮಾನ ಜನರ ಹತ್ರ ಹೇಗೆ ತಗೊಂಡೋಗೋದು ಅಂತ ಒಂದು ಅದೇ ಇದೆ ಮೈಂಡಲ್ಲಿ, ಅದೇ ತುಂಬಿಕೊಂಡಿದೆ. ನಾನು ಅದು ತುಂಬಿಕೊಂಡಿರೋದ್ರಿಂದ ಇನ್ನೊಂದು ಹಲವಾರು ವಿಷಯಗಳು ಹೇಳೋಕ್ಕಾಗಲಿಲ್ಲ, ಆಗಲೇ ಮರ್ತೋಗ್ಬಿಟ್ಟೆ ನಾನು, ಆ, ಕ್ಷಮೆ ಇರಲಿ. ಸೊ ನನ್ನ ಈ ಸಿನಿಮಾಗೆ ಏನೋ ಸಪೋರ್ಟ್ ಮಾಡ್ತಿ ಮಾಡಿರ್ತಕ್ಕಂಥ, ಈ ಸಿನಿಮಾ ಹಿಂಗೆ ಮೂಡ್ ಬಂದಿರ್ ಮೂ ಈ ಥರ ಮೂಡ್ ಬಂದಿರೋದಕ್ಕೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ನನ್ನ ಪ್ರೊಡ್ಯೂಸರ್ಸ್, ನನ್ನ ಕಸಿನ್ಸ್ ಆ್ಯಂಡ್ ಫ್ರೆಂಡ್ಸ್, ನನ್ನ ಫ್ಯಾಮಿಲಿ ಎಲ್ರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಈ ಸಿನಿಮಾದಲ್ಲಿ ನನ್ನ ನಮ್ಮ ಜೊತೆ ನಟಿಸ್ ನಟಿಸಿದಂತಹ ಎಲ್ಲ ಆ್ಯಕ್ಟರ್ಸ್ಗೂ ನನ್ನ ತುಂಬ ಹೃದಯ ಧನ್ಯ ಧನ್ಯವಾದಗಳು. ಹಾಗೆಯೇ ಈ ಸಿನಿಮಾಗೆ ವರ್ಕ್ ಮಾಡಿದಂಥ ಎಲ್ಲ ಟೆಕ್ನಿಷಿಯನ್ಸ್ಗೂ ಎಕ್ಸ್ಟ್ರಾಡಿನರಿಯಾಗಿ ಮಾಡಿದ್ದಾರೆ, ಆ, ಅವ್ರಿಗೂ ಕೂಡ ನನ್ನ ತುಂಬ ಹೃದಯ ಧನ್ಯವಾದಗಳು. ಆ್ಯಂಡ್ ಒಂದು ಹೇಳ್ಬಿಡ್ತೀನಿ ಸರ್, ಸಿನಿಮಾ ಏನು ನೋಡಬೇಕು ಅಂತ ಇಪ್ಪತ್ತೆರಡಕ್ಕೆ ಪ್ರೀತಿ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರು, ಪ್ರೀತಿಲಿ ಗೆದ್ದಿರುವಂಥ ಪ್ರತಿಯೊಬ್ಬರು, ಪ್ರೀತಿಲಿ ಸೋತಿರುವಂಥ ಪ್ರತಿಯೊಬ್ಬರು, ಅವ್ರು ನೋಡಿರುವಂಥ ಪ್ರತಿಯೊಬ್ಬರು ನೋಡಬೇಕಾಗಿರೋ ಸಿನಿಮಾ ಇದು. ದಯವಿಟ್ಟು ಥಿಯೇಟರ್ಸ್ ಬಂದು ಇಪ್ಪತ್ತೆರಡನೇ ತಾರೀಕು ನಮ್ಮ ತಿ ನಮ್ಮ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ನಿಜವಾಗ್ಲೂ ನಾವು ನಿಮ್ಮನ್ನು ಡಿಸಪಾಯಿಂಟ್ ಮಾಡೋದಿಲ್ಲ. ಒಂದು ಒಂದು ಹೆವಿ ಹಾರ್ಟಿಂದ ಆಚೆ ಬರ್ತೀರಾ, ಒಂದು ಆ, ನಿಮ್ಮನ್ನ ಹಾಂಟ್ ಮಾಡುತ್ತೆ ಇದು. ಅಟ್ಲೀಸ್ಟ್ ಒಂದು ಎರಡು ಮೂರು ದಿವಸ ಅಲ್ಲಿದ್ರೆ ಒಂದು ಎರಡು ಮೂರು ಗಂಟೆ ಆದರೂ ಹಾಂಟ್ ಹಾಂಟ್ ಮಾಡುತ್ತೆ ನಿಮ್ಮ ಸಿನಿಮಾ. ಥೋ ಏನ್ ಗುರು ಇಂಥ ಸಿನಿಮಾ ಅಂತ ಅನ್ಸುತ್ತೆ, ಥೋ ಏನ್ ಗುರು ಇಂಥ ಜನ ಇರ್ತಾರ ಅಂತನೂ ಅನ್ಸುತ್ತೆ, ವಾವ್ ಏನ್ ಸಿನಿಮಾ ಗುರು ಅಂತ ಕೂಡ ಅನ್ಸುತ್ತೆ. ಇದು ಇಷ್ಟೊಂದು ನಾನು ಏನೋ ಪ್ರತಿಕ್ರಿಯೆಗಳು ನಾನೇ ಹೇಳ್ಬಿಟ್ನಲ್ಲ ನಿಮ್ಗೆ, ಇದು ನಿಜಾನ ಅಲ್ವಾ ಅನ್ನೋದಕ್ಕಾದ್ರೂ ಬಂದು ಸಿನಿಮಾ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ನಮ್ಮ ಒಂದು ಹೊಸಬರ ಪ್ರಯತ್ನಕ್ಕೆ ನಮ್ಮ ಕನ್ನಡ ಪ್ರೇಕ್ಷಕರ ಎಲ್ಲರ ಸಾಥ್, ನಿಮ್ಮ ಆಶೀರ್ವಾದ ಆ, ನಮ್ಮ ಮೇಲೆ ಇರಬೇಕು ಅಂತ ಬಯಸ್ತಾ ಇದ್ದೀನಿ. ನಮ್ಮನ್ನೆಲ್ಲ ಹರಸಿ ಹಾರೈಸಿ. ತುಂಬ ಹೃದಯ ಧನ್ಯವಾದಗಳು. Thank you, thank you so much.
Very nice, good luck to you Anjan. Sir, ನಮ್ಮ ಟೀಮ್ನ ಕರ್ದ್ಬಿಡೋಣ ಸ್ಟೇಜ್ಗೆ. Love Reddy,
Don't worry baby Chinnamma.
ದಯಮಾಡಿ ಲವ್ ರೆಡ್ಡಿ ಚಿತ್ರತಂಡ ಎಲ್ಲರೂ ನಟ
ಸರ್, ಭೀಮಾ ಟೀಮ್ ಅವರೆಲ್ಲ ಬಂದಿದ್ದಾರೆ ಸರ್. ಭೀಮಾ ಟೀಮ್ ಅವರೆಲ್ಲ ಬಂದಿದ್ದಾರೆ ಸರ್, ಅವ್ರನ್ನೆಲ್ಲ ಒಂದ್ಸತಿ.
ಬನ್ನಿಯಪ್ಪ ಭೀಮಾ ಟೀಮ್ ನಮ್ಮ ಜೊತೆ.
ಸೊ ಚಿತ್ರದ ಕಲಾವಿದರು ಯಾರೆಲ್ಲ ಇದ್ದೀರಿ ಲವ್ ರೆಡ್ಡಿ ಅವರು?
ಎಲ್ಲ ಅವರೆಲ್ಲ ಕಲಾವಿದ್ರಮ್ಮ, ಅವರೆಲ್ಲ ಕಲಾವಿದರು, ನಮ್ಮ ಕಲಾವಿದರು.
ನಮ್ಮ ಸ್ವೀಟಿ ಸ್ವೀಟಿ.
ಏ ಭೀಮಾ ತಂಡ ಬನ್ರಪ್ಪ, ಯಾ ಪ್ಲೀಸ್ ಪ್ಲೀಸ್.
ಓಕೆ, ಸೊ ನಮ್ಮ ಭೀಮಾ ಟೀಮ್ ಅವರು ಮೊದಲದಾಗಿ. ಓಕೆ, ಎಸ್, ಭೀಮಾ ತರಾನೇ ಸಕ್ಸಸ್ ಸಿಗ್ಲಿ ಅಂತ ವಿಶ್ ಮಾಡಬೇಕು. ಓಕೆ, ಓ
ಜಾಲಿ ಜಾಲಿ ಎಲ್ಲ ಜಾಲಿ.
ಒಂದ್ಸಲ ಹೊಡೆದ್ರೆ ಜಾಲಿ,
ಇನ್ನೊಂದ್ಸಲ ಹೊಡೆದ್ರೆ
ಸಜ್ಜಾಂಜಲಿ.
ಕಳ್ಳ, ಇದು ಬಿಟ್ಟು ಬೇರೆ ಏನು ಕಲ್ತಿಲ್ವ ನೀವು? ಏಯ್, ಇವಾಗ ನೀನು ಕರೆಕ್ಟಾಗಿ ಈ ಸಿನಿಮಾ ಇಪ್ಪತ್ತೆರಡಕ್ಕೆ ರಿಲೀಸು, ಅದನ್ನ ಇಂಗ್ಲೀಷಲ್ಲಿ ಹೇಳು, ಕನ್ನಡದಲ್ಲಿ ಒಂದ್ಸತಿ ಹೇಳು. ಒಂದ್ಸರಿ ಕನ್ನಡದಲ್ಲಿ ಹೇಳು ಫಸ್ಟು, ಆಮೇಲೆ ಇಂಗ್ಲೀಷಲ್ಲಿ ಹೇಳು. ಇಪ್ಪತ್ತೆರಡಕ್ಕೆ ರಿಲೀಸು. ಹಾಂ ಹೇಳು, ಇಪ್ಪತ್ತೆರಡಕ್ಕೆ love Reddy release first.
Love Reddy cinema release ಇದೆ ಇಪ್ಪತ್ತೆರಡನೇ ತಾರೀಕು. ನಾವು ಬರ್ತೀವಿ, ನೀವು ಬನ್ನಿ ಥಿಯೇಟ್ರಿಗೆ.
ಇವಾಗ ಇಂಗ್ಲೀಷಲ್ಲಿ ಹೇಳು.
ಅಯ್ಯಯ್ಯೋ, ಕನ್ನಡನೇ. ಲವ್ ಲವ್ ರೆಡ್ಡಿ ಸಿನಿಮಾ ರಿಲೀಸ್ ಉಂಟು. ಲವ್ ಲವ್ ರೆಡ್ಡಿ ಸಿನಿಮಾ ರಿಲೀಸಿಂಗ್ ಉಂಟು ಟ್ವೆಂಟಿ ಟೂಗೂ. Love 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 Reddy releasing on November twenty second. Please all come
Please all come.
to theatre. I is coming. ಇಂಗ್ಲೀಷಲ್ಲಿ ಚೆನ್ನಾಗಿ ಹೇಳ್ತಾರೆ.
ಜಾಲಿ ಜಾಲಿ ಲವ್ ರೆಡ್ಡಿ ಜಾಲಿ. ನಮ್ಮ ಭೀಮಾ ತಂಡದಿಂದ ಲವ್ ರೆಡ್ಡಿ ಪಿಕ್ಚರ್ಗೆ ದೊಡ್ಡ ಮಟ್ಟದಲ್ಲಿ ಭೀಮಾ ಮಟ್ಟ ಮಟ್ಟಕ್ಕಿಲ್ಲ ಅಂದ್ರೂ ಸ್ವಲ್ಪ ಕಡಿಮೆ ಆದ್ರೂ ಕೂಡ ಸಕ್ಸಸ್ ಆಗಲಿ ಅಂತ, ಆ ಸಕ್ಸಸ್ ಮೀಟಿಗೆ ನಮ್ಮನ್ನು ತಿರ್ಗಾ ಕರಿಬೇಕಂತ ನಮ್ಮ ಭೀಮಾ ತಂಡದಿಂದ ಕೇಳ್ಕೊಂತೀವಿ. ಜಾಲಿ ಜಾಲಿ ಎಲ್ಲ ಜಾಲಿ.
ಸರ್, ಇನ್ಯಾರಾದ್ರೂ ಮಾತಾಡ್ತಾರಾ ನಿಮ್ಮ ಟೀಮಲ್ಲಿ? ಓ, ಇವರು.
ಟ್ವೆಂಟಿ ಸೆಕೆಂಡ್ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡ್ಬೇಕು ಕೇಳ್ಕೊತೀನಿ. ಮತ್ತು ಮುಂದೆ ನಿಂತಿರೋದು ಸಲಗ ಸಪೋರ್ಟ್ ಕೊಡೋದಕ್ಕೆ ಖಂಡಿತ ಎಲ್ಲ ಬರಲೇಬೇಕು. ಇದು ವಾರ್ನಿಂಗ್ ಅಲ್ಲ, ಇದು ದೊಡ್ಡ ರಿಕ್ವೆಸ್ಟ್.
ಹಾ, ಎಸ್
ಓಕೆ, ನೆಕ್ಸ್ಟ್ ಮಾ. ಯಾ,
ಸರ್, ನೀವು ಬನ್ನಿ, ಮುಂದೆ ಬನ್ನಿ please. Team team Bheema. Okay, Love Reddy ಚಿತ್ರತಂಡದಿಂದ ಭೀಮಾ ತಂಡಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. Thank you so much for supporting our team.
thank you thank you. ಯಾರು? ನಾನಾ? ಅಲ್ಲಲ್ಲ.
ಜುಟೋ, ನೀನ್ ಬಾ ಅಂದ್ರೆ ನಾನು ಬರ್ತೀನೋ ಇಲ್ವೋ ಗೊತ್ತಿಲ್ಲ, ಬರಕ್ಕಾಗುತ್ತಾ ಇಲ್ವೋ ಅಂದ್ರೆ ನಿಮ್ಮ ಅಮ್ಮನಣೆಗೂ ಬಂದೇ ಬರ್ತೀನಿ ಜುಟೋ.
ನಾನು ಹೇಳ್ಬೇಕಾ? ನೀವು ಹೇಳ್ಬಿಡ್ತೀಯಮ್ಮಲ್ಲ, ನಿಂಗೆ ಯಾವ್ದೊಂದು ಬರಲ್ಲ ಹೇಳು.
ನಾ ಹುಟ್ಟಿದೆ ಜನವರಿ, ಹೆಂಗ್ ಬರ್ತೀಯ ಅಂದ್ರೆ ನಿಮ್ಮ ಅಮ್ಮನ ಹಣೆಗೂ ಬಂದೇ ಬರ್ತೀನಿ.
ನೀನು ಬಾ ಅಂದ್ರೆ ನಾನು ಬರ್ತೀನೋ ಇಲ್ವೋ, ಹೆಂಗ್ ಬರ್ತೀಯ ನೋಡೋಣ ಅಂದ್ರೆ ಮಾತ್ರ ನಿಮ್ಮಮ್ಮನಾಣೆಗೂ ಬಂದೇ ಬರ್ತೀನಿ.
Okay, thank you team Bheema. ನಮ್ಮ ಜೊತೆಗೆ ಲವ್ ರೆಡ್ಡಿ ಚಿತ್ರತಂಡ.
ಮತ್ತೆ ಮತ್ತೆ ಒಂದಾದ ಗಂಡ ಹೆಂಡತಿ, ಭೀಮದ ಗಂಡ.
ಸೂಪರ್, ಅಲ್ಲಿಂದ ಇಲ್ಲಿಗೆ. ಓಕೆ, ಸೊ ಪ್ಲೀಸ್ ದಯಮಾಡಿ ನಮ್ಮ ಸ್ವೀಟಿ ಬನ್ನಿ, ಬನ್ನಿ ಕಲಾವಿದ್ರು ಪ್ಲೀಸ್. ಲವ್ ರೆಡ್ಡಿ ಅವರು. ಸೊ ಅವ್ರಿಗೆ ಏನಂದ್ರೆ ಭೀಮನ್ ಇನ್ನೊಂದ್ಸರಿ ತೋರಿಸ್ತಿದಾರಲ್ಲ ಮೂವಿ ಅಂತ ಫುಲ್ ಎಲ್ಲ ಬೆರಗಣ್ಣಿಂದ ನೋಡ್ತಿದ್ದಾರೆ ಆರ್ಟಿಸ್ಟ್ ಎಲ್ಲ. ಸ್ವೀಟಿ ಅವರು ಎಸ್ಪೆಷಲಿ ಬನ್ನಿ. <laughs> ಓ Varadaraju sir, sir please. Thank you so much Varadaraju sir.